Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಎಂಬತ್ತೇಳರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ ಸರ್ಗೆ ನಾನು ನೀರು ಕೊಟ್ಟು ಬರ್ತೀನಿ ಸರ್, ನೀವು ಮೀಟಿಂಗ್ ನೋಡಿಕೊಳ್ಳಿ ಎಂದು ಹೇಳಿ ಕೃತಿಕಾ ಎದ್ದರೆ ಸಣ್ಣಗೆ ಸ್ಮೈಲ್ ಕೊಟ್ಟು ಕಾಲ್ ಕಂಟಿನ್ಯೂ ಮಾಡಿದನು ಕಿರಣ್. ಕೃತಿಕಾ ಒಳಗಡೆ ವಾಶ್ರೂಮ್ನಲ್ಲಿ ಇದ್ದ ಬಕೆಟ್ ತೆಗೆದುಕೊಂಡು ವಿಜಯ್ ಹತ್ತಿರಕ್ಕೆ ಹೋಗಿ ಡೋರ್ ಹೊಡೆದಿದ್ದರಿಂದ ಎಷ್ಟೊತ್ತು ಕಣ ಎನ್ನುತ್ತಾ ಡೋರ್ ಓಪನ್ ಮಾಡಿದನು ವಿಜಯ್. ಸೊಂಟದ ತನಕ ಟವಲ್ ಸುತ್ತಿಕೊಂಡು ಮೈಯೆಲ್ಲ ಮುಖವೆಲ್ಲ ಸೋಪ್ ಹಚ್ಚಿಕೊಂಡು ಬಕೆಟ್ಗೋಸ್ಕರ ಕೈಗಳಿಂದ ತಡಕಾಡುತ್ತಿರುವ ಅವನನ್ನು ನೋಡಿ ನಾಚಿಕೆ ಪಡುತ್ತಾ ನೋಟ ತಿರುಗಿಸಿಕೊಂಡು ಬಕೆಟ್ ಒಳಗಡೆಗೆ ಕೊಟ್ಟಳು. ಎಲ್ಲೋ ಎನ್ನುತ್ತಾ ಆ ಬಕೆಟ್ ತೆಗೆದುಕೊಳ್ಳಲು ಹೋದ ವಿಜಯ್ ಕೈ ಬಕೆಟ್ ಹ್ಯಾಂಡಲನ್ನು ಹಿಡಿದುಕೊಂಡಿರುವ ಆಕೆಯ ಕೈಯನ್ನು ತಾಕಿತು. ಮೆತ್ತಗೆ ತಗಲಿದ ಆಕೆಯ ಕೈ ಸ್ಪರ್ಶಕ್ಕೆ ಅನುಮಾನ ಬಂದು ಆಕೆಯ ಕೈಯನ್ನು ಮುಟ್ಟಿ ನೋಡಿದನು ವಿಜಯ್. ಆ ಕೈ ಯಾರದು ಅಂತ ಅರ್ಥವಾಗಿ, ಏಯ್ ಕೋತಿ, ಕಿರಣ್ ತೆಗೆದುಕೊಂಡು ಬರಕ್ಕೆ ಹೇಳಿದರೆ ನೀನ್ಯಾಕೆ ತೆಗೆದುಕೊಂಡು ಬಂದೆ? ಜಾರಿ ಬಿದ್ದೋಗಿ ನನ್ನನ್ನು ಬೀಳಿಸೋಣ ಅಂತಾನಾ ಎಂದು ವ್ಯಂಗ್ಯವಾಗಿ ಹೇಳುತ್ತಾ ಬಕೆಟ್ ತೆಗೆದುಕೊಂಡು ಕೆಳಗಡೆ ಇಟ್ಟು ಜಗ್ನಿಂದ ತಲೆ ಮೇಲೆ ನೀರನ್ನು ಹಾಕಿಕೊಂಡನು. ಈ ಬಾರಿ ನಿಮ್ಮನ್ನು ಬೀಳಿಸಿದ್ರೆ ನನ್ನನ್ನು ಬಾಲ್ಕನಿಯಿಂದ ಕೆಳಗಡೆಗೆ ತಳ್ಳಿದ್ರೂ ತಳ್ಳಿಬಿಡ್ತೀರಾ ನೀವು. ಅದಕ್ಕೆ ನನ್ನ ಹುಷಾರಿನಲ್ಲಿ ನಾನಿದ್ದೀನಿ, ನೀವೇನು ವರಿ ಆಗ್ಬೇಡ್ರಿ. ಕಿರಣ್ ಸರ್ ಮೀಟಿಂಗ್ನಲ್ಲಿ ಇದ್ದಾರೆ, ಅದಕ್ಕೆ ನಾನು ತೆಗೆದುಕೊಂಡು ಬಂದೆ ಎಂದು ಮೂತಿ ತಿರುಗಿಸಿಕೊಂಡಳು ಕೃತಿಕಾ. ಮತ್ತೊಂದು ಎರಡು ಜಗ್ಗುಗಳ ನೀರು ತಲೆ ಮೇಲೆ ಹಾಕಿಕೊಂಡು ಕಣ್ಣುಗಳು ತೆರೆದು ವಿಜಯ್ ಆಕೆಯ ಕಡೆ ನೋಡಿದ್ದರಿಂದ ಅಲ್ಲಿಯ ತನಕ ಅವನನ್ನೇ ನೋಡುತ್ತಿರುವ ಕೃತಿಕಾ ಪಟ್ಟಂತ ತಲೆ ತಿರುಗಿಸಿಕೊಂಡು ಬಿಟ್ಟಳು. ಏಯ್, ನೀರು ಕೊಟ್ಟೆ ಅಲ್ವಾ, ಇನ್ನೂ ಹೋಗದೆ ಇಲ್ಲೇನ್ ಮಾಡ್ತಿದ್ದೀಯಾ? ನಿಮ್ಮನ್ನು ನೋಡುವುದಕ್ಕೆ ಏನೂ ಇಲ್ಲಿ ನಿಂತಿಲ್ಲ ಬಿಡಿ, ನಿಮಗೇನಾದರೂ ಅವಶ್ಯಕತೆ ಇದ್ದು ಕರೆದರೆ ಮತ್ತೆ ಓಡುತ್ತಾ ಬರುವುದು ಏನಕ್ಕೆ ಅಂತ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಅವನ ಚುರುಕಾದ ನೋಟಕ್ಕೆ ತಲೆ ಬಗ್ಗಿಸಿಕೊಂಡು ನಿಧಾನವಾಗಿ ಹೇಳಿದಳು. ನನಗೇನು ಬೇಕಾಗಿಲ್ಲ, ಹೋಗು ಒಳಗಡೆಗೆ ಎನ್ನುತ್ತಾ ಪಟ್ಟಂತ ಬಾಗಿಲು ಹಾಕಿದರೆ ಬೆಚ್ಚಿ ಬಿದ್ದಂತೆ ನೋಡಿ ಹಲ್ಲುಗಳು ಕಡಿಯುತ್ತಾ ಗುರಾಯಿಸಿಕೊಂಡು ನೋಡಿ ಸಿಡಿಮಿಡಿಗೊಳ್ಳುತ್ತಾ ಒಳಗಡೆಗೆ ಹೋದಳು ಕೃತಿಕಾ. ಇವರಿಬ್ಬರ ಕೋಳಿ ಜಗಳದಿಂದ ಕಾಲ್ ಡಿಸ್ಟರ್ಬ್ ಆಗುತ್ತಿದ್ದರೆ ಯಾವಾಗಲೂ ಒಳಗಡೆ ರೂಮಿನೊಳಕ್ಕೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದಾನೆ ಕಿರಣ್. ಸ್ನಾನ ಮಾಡಿ ಟವಲ್ ಕಟ್ಟಿಕೊಂಡು ಒಳಗಡೆಗೆ ಬಂದ ವಿಜಯ್ ಕೃತಿಕಾ ಕಡೆ ಸೀರಿಯಸ್ ಆಗಿ ನೋಡುತ್ತಾ ಹೋಗಿ ಕಬೋರ್ಡ್ನಲ್ಲಿ ಬಟ್ಟೆಗಳು ಎತ್ತಿಕೊಳ್ಳುತ್ತಿದ್ದಾನೆ. ಕೃತಿಕಾ ಗಲ್ಲದ ಕೆಳಗೆ ಕೈಯನ್ನು ಇಟ್ಟುಕೊಂಡು ಅವನ ಕಡೆ ನೋಡುತ್ತಿದ್ದಾಳೆ. ತಿನ್ನುತ್ತಿರುವ ಫುಡ್ಗೆ, ಮಾಡುತ್ತಿರುವ ವರ್ಕೌಟ್ಗೆ ಸ್ವಲ್ಪ ಪುಷ್ಟಿಯಾಗಿ ಸ್ಟ್ರಾಂಗ್ ಆಗಿ ಬದಲಾದ ಅವನ ಬೆಳ್ಳನೆಯ ದೇಹವನ್ನು ನೋಡುತ್ತಾ ಪರವಾಗಿಲ್ಲ, ಮೊದಲಿಗಿಂತಲೂ ಸ್ವಲ್ಪ ಇಂಪ್ರೂವ್ ಆಗಿದ್ದಾರೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ನೋಡುತ್ತಿದ್ದರೆ ಆಕೆಯ ನೋಟ ಅವನ ಬೆನ್ನಿಗೆ ಚುಚ್ಚಿಕೊಂಡಿತೇನೋ ತಲೆ ತಿರುಗಿಸಿ ಹಿಂದಕ್ಕೆ ನೋಡಿದನು ವಿಜಯ್.
ಕೃತಿಕಾ ತಡವರಿಸಿ ಪಟ್ಟಂತ ನೋಟ ತಿರುಗಿಸಿಕೊಂಡು ದಿಕ್ಕುಗಳು ನೋಡುತ್ತಿದ್ದರೆ ಆಕೆಯ ಕಡೆ ನೋಡುತ್ತಾ, ಅಲೋ ಮೇಡಮ್, ತಾವು ಹೊರಗಡೆಗೆ ನಡೆದರೆ ನಾನು ಬಟ್ಟೆ ಬದಲಾಯಿಸಿಕೊಳ್ಳುತ್ತೇನೆ ಎಂದನು. ಕೃತಿಕಾ ಅವನ ಕಡೆ ನೋಡಿ, ಹೆಣ್ಣು ಮಗುವಿನಂತೆ ಅಷ್ಟೊಂದು ನಾಚಿಕೆ ಏನಕ್ಕೆ ಸರ್, ಬದಲಾಯಿಸಿಕೊಳ್ಳಿ, ನಾನೇನು ಫೀಲ್ ಆಗುವುದಿಲ್ಲ ಎಂದು ಪನ್ನಿಯಾಗಿ ಹೇಳುತ್ತಿದ್ದರೆ ಹಾಗೇ ದಿಟ್ಟಿಸಿ ನೋಡುತ್ತಿದ್ದಾನೆ ವಿಜಯ್. ಉಫ್, ಸರಿ, ಈ ಕಡೆ ತಿರುಗುತ್ತೇನೆ, ಬದಲಾಯಿಸಿಕೊಳ್ಳಿ ಎಂದು ಹಿಂದಕ್ಕೆ ತಿರುಗಿ ಕಣ್ಣುಗಳಿಗೆ ಕೈಗಳನ್ನು ಅಡ್ಡ ಇಟ್ಟುಕೊಂಡರೆ ಸಣ್ಣಗೆ ಮುಗುಳ್ನಕ್ಕು ಬಟ್ಟೆ ಹಾಕಿಕೊಂಡು ಮುಗೀತು, ತಿರುಗಬಹುದು ಎಂದನು. ಹಮ್ಮಯ್ಯ ಎನ್ನುತ್ತಾ ಅವನ ಕಡೆ ತಿರುಗಿ ನೋಡಿ ನಗುತ್ತಾ, ಚೆನ್ನಾಗಿದ್ದೀರಿ ಎಂದಳು ನಿಧಾನವಾಗಿ. ಏನಂದೆ? ಸಂದೇಹದಿಂದ ನೋಡುತ್ತಾ ಕೇಳಿದನು ವಿಜಯ್. ನಿಮ್ಮ ಡ್ರೆಸ್ ಚೆನ್ನಾಗಿದೆ ಅಂತ ಹೇಳ್ದೆ ಸರ್ ಎಂದು ಅವನನ್ನು ಓರಿಯಾಗಿ ನೋಡುತ್ತಾ ಹೇಳುತ್ತಿದ್ದರೆ ಆಕೆಯ ನೋಟಕ್ಕೆ ಮುಜುಗರ ಪಡುತ್ತಾ thanks ಎಂದು ಹೇಳಿ ಬೆಡ್ ಮೇಲೆ ಕುಳಿತುಕೊಂಡು ಫೋನ್ ನೋಡುತ್ತಿದ್ದಾನೆ. ಕೃತಿಕಾ ವಿಜಯ್ ಕಡೆ ಮುಗುಳ್ನಗೆಯಿಂದ ಪ್ರೀತಿಯಿಂದ ನೋಡುತ್ತಾ, ಎಷ್ಟು ಮುದ್ದಾಗಿ ಕಾಣುತ್ತಿದ್ದೀರಾ ಗೊತ್ತಾ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಫ್ಲೈಯಿಂಗ್ ಕಿಸ್ ಕೊಟ್ಟಳು. ಆ ಸೌಂಡ್ಗೆ ವಿಜಯ್ ತಲೆ ತಿರುಗಿಸಿ ನೋಡಿದ್ದರಿಂದ ಮುಗ್ಧಳಾಗಿ ಮುಖವನ್ನು ಇಟ್ಟುಕೊಂಡು, ಏನಾಯಿತು ಸರ್ ಎಂದು ಕೇಳಿದಳು. ವಿಜಯ್ ಕೆಲವು ಕ್ಷಣಗಳ ಕಾಲ ಆಕೆಯ ಕಡೆ ತೀಕ್ಷ್ಣವಾಗಿ ನೋಡಿ, ಏನೂ ಇಲ್ಲ ಎಂದು ಮತ್ತೆ ಫೋನಿನಲ್ಲಿ ತಲೆದೂರಿಸಿದನು. ಹೇಗೂ ಡೈರೆಕ್ಟಾಗಿ ಮುತ್ತನ್ನು ಕೊಡುವ ಚಾನ್ಸ್ ಇಲ್ಲ, ಈ ರೀತಿ ಕೂಡ ಕೊಡಲು ಬಿಡುವುದಿಲ್ವಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಸಣ್ಣಗೆ ಮುಗುಳ್ನಕ್ಕಳು ಕೃತಿಕಾ. ಕಿರಣ್ ಬಾಗಿಲು ತೆಗೆದು, ಮುಗೀತಾ ನಿಮ್ಮ ಜಗಳ ಎನ್ನುತ್ತಾ ಹೊರಗಡೆಗೆ ಬಂದನು. ನಾನೇನು ಮಾಡಲಿಲ್ಲ ಸರ್, ವಿಜಯ್ ಸರ್ರೆ ಸುಮ್ ಸುಮ್ಮನೆ ನನ್ನನ್ನು ಬೈಯುತ್ತಾರೆ. ಚಿಕ್ಕ ಮಗುವಿನ ಥರ ಕಂಪ್ಲೇಂಟ್ ಮಾಡುತ್ತಿರುವ ಕೃತಿಕಾಳನ್ನು ನೋಡಿ ಕಿರಣ್ ನಗುತ್ತಿದ್ದರೆ ಗುರಾಯಿಸಿಕೊಂಡು ನೋಡುತ್ತಿದ್ದಾನೆ ವಿಜಯ್. ನೋಡುದ್ರಾ ಮತ್ತೆ ಯಾವ ರೀತಿ ನೋಡ್ತಿದ್ದಾರೋ? ಇನ್ನು ನಾನು ಹೊರಡ್ತೀನಿ ಬಿಡಿ, ನಿದ್ದೇನೂ ಬರ್ತಿದೆ ನನಗೆ ಎಂದು ಆಕಳಿಸುತ್ತಿದ್ದರೆ ರಾತ್ರಿಯೆಲ್ಲ ಮಲಗಿಕೊಳ್ಳದೆ ದೆವ್ವದ ಥರ ಎದ್ದಿದ್ದ ವಿಜಯ್ ಮಾತುಗಳಿಗೆ, ನೀವು ಕನಸಿನೊಳಗೆ ಬಂದು ಡಿಸ್ಟರ್ಬ್ ಮಾಡಿದ್ರೆ ಹೇಗೆ ನಿದ್ದೆ ಹಿಡಿಯುತ್ತದೆ ಸರ್ ಎನ್ನುತ್ತಾ ಸಡನ್ನಾಗಿ ತಾನು ಏನೋ ಹೇಳುತ್ತಿದ್ದೇನೆ ಅಂತ ರಿಯಲೈಸ್ ಆಗಿ ನಾಲಿಗೆ ಕಚ್ಚಿಕೊಂಡು ಎದುರುತ್ತಾ ವಿಜಯ್ ಕಡೆ ನೋಡಿದಳು. ಕಣ್ಣುಬ್ಬುಗಳು ಗಂಟಿಕ್ಕಿ ಗಂಭೀರವಾಗಿ ನೋಡುತ್ತಿದ್ದಾನೆ. ಕೃತಿಕಾ ಮುಖ ಒಂಥರ ಇಟ್ಟು ಇಹಿಹಿ ಎಂದು ಒಂದು ಸ್ಮೈಲ್ ಕೊಟ್ಟು ನಿಧಾನವಾಗಿ ಮುಖವನ್ನು ಪಕ್ಕಕ್ಕೆ ತಿರುಗಿಸಿಕೊಂಡಳು. ಕಿರಣ್ ಸೌಂಡ್ ಹೊರಗಡೆಗೆ ಬರದಂತೆ ಮುಸಿ ಮುಸಿಯಾಗಿ ನಗುತ್ತಿದ್ದಾನೆ. ಕೃತಿ, ಈ ನಡುವೆ ಏನಾಗಿದೆ ನಿನಗೆ? ಬಾಯಿ ಜಾರಿ ವಿಜಯ್ ಸರ್ ಮುಂದೆ ಈ ರೀತಿ ಬುಕ್ಕಾಗುತ್ತಿದ್ದೀಯಾ? ಈಗ ಯಾವ ರೀತಿ ಕವರ್ ಮಾಡಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ನಿಧಾನವಾಗಿ ತಲೆ ತಿರುಗಿಸಿ ವಿಜಯ್ ಕಡೆ ನೋಡಿದರೆ ಅಷ್ಟೇ ಸೀರಿಯಸ್ ಆಗಿ ನೋಡುತ್ತಾ ಕಾಣಿಸಿದನು. ಚಿಕ್ಕ ಮಗುನ ಅಷ್ಟೊಂದು ಭಯ ಇಡಿಸ್ಬೇಡ್ರಿ ಸರ್ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಸಣ್ಣಗೆ ನಕ್ಕು, ಅಂದರೆ ರಾತ್ರಿ ಕನಸಿನಲ್ಲಿ ನೀವು ದೆವ್ವದ ಥರ ವೇಷ ಹಾಕಿಕೊಂಡು ಬಂದು ನನ್ನನ್ನು ಡಿಸ್ಟರ್ಬ್ ಮಾಡಿದ್ರಿ ಸರ್, ತುಂಬ ಭಯವಾಯಿತು ಗೊತ್ತಾ ಎಂದಳು ಮುಗ್ಧಳಾಗೆ ಮುಖ ಇಟ್ಟು.
ನಾನು ದೆವ್ವದ ಥರ ವೇಷ ಹಾಕಿಕೊಂಡು ನಿನ್ನ ಕನಸಿನೊಳಕ್ಕೆ ಬಂದಿದ್ನಾ? ನನ್ನನ್ನು ನೋಡಿ ನೀನು ಭಯಪಟ್ಟ ಎಂದು ವಿಜಯ್ ಅನುಮಾನದಿಂದ ನೋಡುತ್ತಾ ಕೇಳುತ್ತಿದ್ದರೆ, ಹೌದು ಸರ್, ನಿಜವಾಗ್ಲೂ ನಿಜ ಎಂದಳು. ಆದರೂ ನೀನು ದೆವ್ವಗಳಿಗೆ ಭಯಪಡುವುದು ಏನು? ನೀನೇ ದೊಡ್ಡ ದೆವ್ವ, ದೆವ್ವಗಳೇ ನಿನ್ನನ್ನು ನೋಡಿ ಭಯಪಡುತ್ತವೆ ಎಂದನು. ಆ ಮಾತುಗಳಿಗೆ ಮೂತಿ ಉದ್ದ ಮಾಡಿ ನೋಡುತ್ತಾ, ನನ್ನನ್ನು ದೆವ್ವ ಅಂತಿದ್ದೀರಾ ನೀವು? ಕಿರಣ್ ಸರ್ ನೋಡುದ್ರಾ ಯಾವ ರೀತಿ ಅಂತಿದ್ದಾರೆ ಎಂದಳು. ನಿಮ್ಮ ಜಗಳ ನೀವೇ ನೋಡಿಕೊಳ್ಳಿ, ಮಧ್ಯದಲ್ಲಿ ನನ್ನನ್ನು ಇನ್ವಾಲ್ವ್ ಮಾಡಬೇಡಿ ಎಂದು ನಕ್ಕುತ್ತಾ ಅಲ್ಲಿಂದ ಹೊರಟು ಹೋದನು ಕಿರಣ್. ಕಿರಣ್ ಸರ್, ನಾನು ಬರ್ತಿದ್ದೀನಿ ಎನ್ನುತ್ತಾ ಓಡಲು ಹೋದ ಕೃತಿಕಾ ತಾನು ಹಾಕಿಕೊಂಡಿರುವ ವೇಲ್ ತನ್ನನ್ನು ಹಿಂದಕ್ಕೆ ಎಳೆದಿದ್ದರಿಂದ ವಿಜಯ್ ಹಿಡಿದುಕೊಂಡಿದ್ದಾನೇನೋ ಅಂತ ಒಂದು ಕ್ಷಣ ಆಕೆಯ ಹೃದಯದಲ್ಲಿ ಏನೋ ವಿಚಿತ್ರ ಅನುಭೂತಿ ಶುರುವಾಯಿತು. ನಾಚಿಕೆ ಪಡುತ್ತಾ ನಿಧಾನವಾಗಿ ತಲೆ ತಿರುಗಿಸಿ ನೋಡಿದರೆ ಅಲ್ಲಿ ಎನ್ನುತ್ತಾ ಕುರ್ಚಿಯ ಕಡೆ ತೋರಿಸಿದನು ವಿಜಯ್. ಕುರ್ಚಿ ಮೊಳಗೆ ವೇಲ್ ಸಿಕ್ಕಾಕೊಂಡಿದ್ದರಿಂದ ಕೃತಿಕಾ ಗಾಳಿ ತೆಗೆದ ಬೆಲೂನಿನಂತೆ ನಿರಾಸೆಯಿಂದ ನೋಡಿ ವೇಲ್ ತೆಗೆಯುವುದಕ್ಕೆ ಬಗ್ಗುವಷ್ಟರಲ್ಲಿ ಆಕೆಯ ಎದುರಿಗೆ ಕುಳಿತುಕೊಂಡ ವಿಜಯ್ ಡ್ರೆಸ್ನಿಂದ ಹೊರಗಡೆಗೆ ಎಕ್ಸ್ಪೋಸ್ ಆಗುತ್ತಿರುವ ಆಕೆಯ ಕ್ಲೀವೇಜ್ ಶೋಗೆ ತಡವರಿಸಿ ತಕ್ಷಣ ನೋಟ ತಿರುಗಿಸಿಕೊಂಡನು. ಕೃತಿಕಾ ತಲೆ ತಿರುಗಿಸಿಕೊಂಡು ಗಂಭೀರವಾಗಿ ನೋಡುತ್ತಿರುವ ವಿಜಯ್ ಕಡೆ ನೋಡುತ್ತಾ ಸಣ್ಣಗೆ ಮುಗುಳ್ನಕ್ಕು ಕತ್ತಿನ ಭಾಗದಲ್ಲಿ ಇರುವ ವೇಲನ್ನು ಎದೆ ಕವರ್ ಆಗುವಂತೆ ಒಚ್ಚಿಕೊಂಡು ಅವನ ಕಡೆಯೇ ನೋಡುತ್ತಾ ಕುರ್ಚಿಯ ಮೊಳೆಯಿಂದ ವೇಲನ್ನು ತೆಗೆಯುತ್ತಿದ್ದಾಳೆ. ಇನ್ನೂ ಎಷ್ಟು ದಿನ ಸರ್ ಈ ಕಣ್ಣ ಮುಚ್ಚಾಲೆ ಆಟ? ನಿಮ್ಮ ಮೇಲೆ ಇರುವ ಪ್ರೀತಿಯನ್ನು ಇನ್ನೂ ಎಷ್ಟು ದಿನ ಈ ಚಿಕ್ಕ ಹೃದಯದಲ್ಲಿ ಹೊರಬೇಕು? ಮನಸ್ಸಿನಲ್ಲಿರುವ ಮಾತನ್ನು ಹೇಳಬೇಕು ಅಂತ ಇದೆ, ಆದರೆ ಹೇಳಿದರೆ ನೀವು ಯಾವ ರೀತಿ ರಿಯಾಕ್ಟ್ ಆಗ್ತೀರೋ ಅಂತ ಭಯ. ಹಾಗಂತ ಇನ್ನೂ ಲೇಟ್ ಮಾಡಿದರೆ ನಿಮ್ಮ ಲೈಫ್ನೊಳಕ್ಕೆ ಮತ್ತೊಬ್ಬ ಹುಡುಗಿ ಬರ್ತಾಳೇನೋ ಅಂತ ಭಯ. ಏನು ಮಾಡಬೇಕು ಅಂತ ಅರ್ಥವಾಗದೆ ನಿದ್ದೆ ಸಹ ಸರಿಯಾಗಿ ಹಿಡಿಯುತ್ತಿಲ್ಲ ಗೊತ್ತಾ? ಆದಷ್ಟು ಬೇಗ ನಿಮಗೆ ಹೇಳುವುದು ಒಳ್ಳೆಯದು. ಆದರೆ ಹೇಗೆ? ಯಾವಾಗಲೂ ಸಿಡಿಮಿಡಿಗೊಳ್ಳುವ ನಿಮ್ಮನ್ನು ನೋಡಿದ್ರೆ ಧೈರ್ಯ ಸಾಲ್ತಿಲ್ವೇ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಮೊಳೆಯಿಂದ ವೇಲನ್ನು ತೆಗೆದು ಅವನನ್ನೇ ನೋಡುತ್ತಾ ಎದುರಿಗೆ ನಿಂತುಕೊಂಡಿದ್ದಾಳೆ. ವಿಜಯ್ ತಲೆ ಎತ್ತಿ ನೋಡಿ, ವೇಲ್ ಮೊಳೆಯಿಂದ ಬಂತು ಅಲ್ವಾ, ಹೋಗಿನ್ನ ಎಂದನು. ಅವನ ಮಾತುಗಳು ಕೇಳಿಸುತ್ತಿದ್ದರೂ ಕೃತಿಕಾ ಹೆಜ್ಜೆಗಳು ಹಿಂದಕ್ಕೆ ಹೋಗುವುದಿಲ್ಲ ಅಂತ ಹಠ ಮಾಡುತ್ತಿದ್ದರೆ ರೆಪ್ಪೆ ಆಡಿಸದೆ ಆಕೆ ಅವನನ್ನು ನೋಡುತ್ತಿದ್ದಾಳೆ. ಆಕೆಯ ನೋಟ ಅವನಿಗೆ ನೇರವಾಗಿ ಚುಚ್ಚುತ್ತಿದ್ದರೆ ವಿಜಯ್ ಅಸಹನೆಯಿಂದ ನೋಡುತ್ತಾ ಕೃತಿ ಎಂದು ಕರೆದನು. ಆ ಸರ್, ಹೋಗ್ತಾ ಇದ್ದೀನಿ ಎಂದಳು ಎಚ್ಚೆತ್ತು. ನಿಧಾನವಾಗಿ ಹಿಂದಕ್ಕೆ ತಿರುಗಿದ ಆಕೆ ಮೆದುಳಿನಲ್ಲಿ ಏನೋ ಹೊಳೆದು ಅವನ ಕಡೆ ತಿರುಗಿ ಪಕ್ಕಕ್ಕೆ ನೋಡುತ್ತಿರುವ ಅವನ ಕೆನ್ನೆಯ ಮೇಲೆ ಪಟ್ಟಂತ ಕಿಸ್ಕೊಟ್ಟಳು. ಆ ಕ್ರಿಯೆಗೆ ಶಾಕ್ನಿಂದ ಕಣ್ಣುಗಳು ದೊಡ್ಡವು ಮಾಡಿ ತಲೆ ತಿರುಗಿಸಿ ಆಕೆಯ ಕಡೆ ನೋಡಿದನು ವಿಜಯ್. ಕೃತಿಕಾ ಹೆದರಿಕೊಂಡು ನೋಡುತ್ತಾ ಸಾರಿ ಸರ್ ಎನ್ನುತ್ತಾ ಮಿಂಚಿನ ವೇಗದಲ್ಲಿ ಹೊರಗಡೆಗೆ ಓಡಿದಳು ಕೃತಿಕಾ.
ವಿಜಯ್ ಕೆನ್ನೆಯ ಮೇಲೆ ಉಜ್ಜಿಕೊಳ್ಳುತ್ತಾ ಹೋಗುತ್ತಿರುವ ಆಕೆಯ ಕಡೆಯೇ ಬ್ಲಾಂಕ್ ಫೇಸ್ನೊಂದಿಗೆ ನೋಡುತ್ತಿದ್ದಾನೆ. ಟೀ ಕಪ್ಪುಗಳೊಂದಿಗೆ ವಿಜಯ್ ಹತ್ತಿರಕ್ಕೆ ಬಂದ ಕಿರಣ್, ವಿಜಯ್ ಟೀ ತಗೊಳ್ಳೋ ಎಂದು ಅವನ ಮುಂದೆ ಇಟ್ಟರೆ ಎಚ್ಚೆತ್ತು ಕಿರಣ್ ಕಡೆ ನೋಡಿದನು. ಲೋ, ಏನಾಯ್ತು ಕಣೋ, ಆ ರೀತಿ ನೋಡ್ತಿದ್ದೀಯಾ? ಕೆನ್ನೆಯ ಮೇಲೆ ಕೈಯನ್ನು ಇಟ್ಟುಕೊಂಡಿರುವ ವಿಜಯ್ನನ್ನು ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದನು ಕಿರಣ್. ಆ ಕೋತಿ ಮರಿ ಏನ್ ಮಾಡಿದ್ಲು ಗೊತ್ತಾ ಎಂದನು ವಿಜಯ್ ಕೆನ್ನೆಯ ಮೇಲಿಂದ ಕೈಯನ್ನು ತೆಗೆದು. ಏನ್ ಮಾಡಿದ್ಲು? ಅನುಮಾನದಿಂದ ನೋಡುತ್ತಾ ಕಿರಣ್ ಕೇಳುತ್ತಿದ್ದರೆ ಮುತ್ತು ಎಂದು ಹೇಳಲು ಹೋಗಿ ಸುಮ್ಮನಾಗಿ ಬಿಟ್ಟು, ಬೇಡ ಬಿಡು, ಹೇಳಿದ್ರೆ ಮತ್ತೆ ದೊಡ್ಡ ಸೀನ್ ಮಾಡ್ತಾನೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಏನೂ ಇಲ್ಲ ಎಂದನು ವಿಜಯ್ ಟೀ ಕಪ್ ತೆಗೆದುಕೊಳ್ಳುತ್ತಾ. ಇಷ್ಟಕ್ಕೂ ಕೃತಿಯಲ್ಲಿ ಸುತ್ತಲೂ ನೋಡುತ್ತಾ ಕೇಳಿದನು ಕಿರಣ್. ಓಡಿ ಹೋದಳು. ವಿಜಯ್ ಮಾತುಗಳಿಗೆ ಓಡಿ ಹೋದಳ ಯಾಕೆ? ನೀನೇನಾದರೂ ಅಂದ? ನಾನು ಅನ್ನುವುದು ಅಲ್ಲ, ಆಕೆಯನ್ನೇ ಎಲ್ಲ ಹುಚ್ಚುಚ್ಚು ಕೆಲಸಗಳು ಮಾಡ್ತಾಳೆ, ನನಗೆ ಮೆಂಟಲ್ ತರಿಸುತ್ತಾಳೆ ಅಸಹನೆಯಿಂದ ಹೇಳಿದನು ವಿಜಯ್. ಕಿರಣ್ ವಿಜಯ್ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ, ಪಾಪ ಚಿಕ್ಕ ಹುಡುಗಿ ಕಣ, ಸ್ವಲ್ಪ ತುಂಟಾಟ ಜಾಸ್ತಿ. ನೀನು ಆ ಹುಡುಗಿಯನ್ನು ನೋಡಿದ್ರೇನೆ ಗಂಟು ಮುಖ ಮಾಡಿಕೊಳ್ಳುತ್ತಿದ್ದೀಯ, ಸಿಡಿಮಿಡಿಗೊಳ್ಳುತ್ತಿದ್ದೀಯ. ಅದನ್ನು ಸಹಿಸಲಾರದೆ ನಿನ್ನ ಜೊತೆ ಆ ರೀತಿ ಮಾತನಾಡ್ತಾಳೆ. ನೀನು ನಾರ್ಮಲ್ ಆಗಿ ನೋಡಿದರೆ ಆಕೆಯ ತುಂಟಾಟ ಕೂಡ ನಿನಗೆ ಸುಂದರವಾಗಿ ಕಾಣಿಸುತ್ತದೆ. ನನಗೆ ಸಹ ಹೇಳದೆ ಆ ಹುಡುಗಿ ಓಡಿ ಹೋಗಿದ್ದಾಳೆ ಅಂದರೆ ನೀನು ಅದೆಷ್ಟು ಹೆದರಿಸಿದ್ದೀಯೋ. ನಾನು ಆಕೆಯನ್ನು ಹೆದರಿಸುವುದು ಅಲ್ಲ, ಆಕೆಯನ್ನೇ ನನ್ನನ್ನು ಹೆದರಿಸುತ್ತಾಳೆ. ಕೋತಿಮರಿ, ಮತ್ತೆ ಇಲ್ಲಿಗೆ ಬರಲಿ, ಮಾಡ್ತೀನಿ. ಕೃತಿಕಾ ನಿನ್ನನ್ನು ಅಷ್ಟೊಂದು ಡಿಸ್ಟರ್ಬ್ ಮಾಡುತ್ತಿದ್ದಾಳಾ? ಕಿರಣ್ ಓರಿಯಾಗಿ ನೋಡುತ್ತಾ ಟೀಸಿಂಗ್ ವಾಯ್ಸ್ನಲ್ಲಿ ಹೇಳುತ್ತಿದ್ದರೆ ಚುರುಕಾಗಿ ಒಂದು ಲುಕ್ ಕೊಟ್ಟನು ವಿಜಯ್. ಆ ರೀತಿ ನೋಡ್ತೀಯೇನೋ? ನಾನು ನಾರ್ಮಲ್ ಆಗೇ ಕೇಳಿದೆ, ಆದರೂ ನನಗ್ಯಾಕೆ ಬಿಡು, ನಿಮ್ಮ ಜಗಳಗಳು ನೀವೇ ನೋಡಿಕೊಳ್ಳಿ ಎಂದು ಖಾಲಿ ಕಪ್ಗಳು ತೆಗೆದುಕೊಂಡು ಮುಸಿ ಮುಸಿಯಾಗಿ ನಗುತ್ತಾ ಹೋದನು ಕಿರಣ್. ಈ ಹುಡುಗಿ ನನ್ನನ್ನು ಮಾಮೂಲಾಗಿ ಡಿಸ್ಟರ್ಬ್ ಮಾಡ್ತಾ ಇಲ್ಲ, ಪ್ರತಿದಿನ ನೋಟದಲ್ಲಿಯೇ ಸಾಯಿಸಿ ಬಿಡ್ತಾಳೆ ಅಂದರೆ ಇವತ್ತು ಸರಾಸರಿ ಕಿಸ್ ಕೊಟ್ಟು ಬಿಟ್ಟಳು. ಆ ಕೋತಿಯ ಚೇಷ್ಟೆಗಳು ಇನ್ನೂ ಜಾಸ್ತಿ ಆಗುವುದಕ್ಕಿಂತ ಮೊದಲೇ ಫುಲ್ ಸ್ಟಾಪ್ ಇಡಬೇಕು. ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ಬೆಡ್ ಮೇಲೆ ವಾಲಿಬಿಟ್ಟನು. ನಿಲ್ಲದೆ ಮನೆಗೆ ಓಡುತ್ತಾ ಬಂದ ಕೃತಿಕಾ ಬೆಡ್ ಮೇಲೆ ಕುಳಿತುಕೊಂಡು ಕಣ್ಣುಗಳು ಮಾತ್ರ ಕಾಣಿಸುವ ಥರ ಬೆಡ್ಶೀಟ್ ಮುಸುಕು ಹಾಕಿಕೊಂಡು ಗಲ್ಲದ ಕೆಳಗೆ ಕೈಯನ್ನು ಇಟ್ಟುಕೊಂಡಿದ್ದಾಳೆ. ಮುಟ್ಕೊಂಡ್ರೇನೆ ಹಾವಿನ ಥರ ಬುಸುಕುಟ್ಟುವ ವಿಜಯ್ ಸರ್ಗೆ ಸರಾಸರಿ ಮುತ್ತನ್ನೇ ಇಟ್ಟು ಬಿಟ್ಟಿದ್ದೀಯ ಕೃತಿ. ಈಗ ನಿನ್ನ ಪರಿಸ್ಥಿತಿ ಏನು? ನಾನು ಮಾಡಿದ ಹುಚ್ಚು ಕೆಲಸಕ್ಕೆ ವಿಜಯ್ ಸರ್ ರಿಯಾಕ್ಷನ್ ಯಾವ ರೀತಿ ಇರುತ್ತದೆ ಎಂದು ತಲೆಯನ್ನು ಸೈಡಿಗೆ ತಿರುಗಿಸಿ ಮೇಲಕ್ಕೆ ನೋಡಿ ಊಹಿಸಿಕೊಂಡಳು.
ಅಗ್ನಿಗೋಳದ ಥರ ಉರಿಯುತ್ತಿರುವ ವಿಜಯ್ ದರ್ಶನ ಕೊಡುವಷ್ಟರಲ್ಲಿ ಕೃತಿಕಾ ಮುಖ ಬಾಡಿ ಹೋಯಿತು. ಎಕ್ಸಾಕ್ಟ್ಲಿ ಅದೇ ರೀತಿ ಇರ್ತಾರೆ, ಇನ್ಮುಂದೆ ಅವರ ಪ್ಲಾಟಿಗೆ ನನ್ನನ್ನು ಬರ್ಲಿಸ್ತಾರಾ ಎಂದು ಮತ್ತೆ ಕಲ್ಪನಾಲೋಕಕ್ಕೆ ಹೋದಳು. ಕೃತಿಕಾ ಪ್ಲಾಟಿಗೆ ಹೋಗುವಷ್ಟರಲ್ಲಿ ವಿಜಯ್ ಕೈಯಲ್ಲಿ ಕೋಲನ್ನು ಹಿಡಿದುಕೊಂಡು ಗೋಡೆಗೆವರೆಗೆ ನಿಂತುಕೊಂಡು ಕೋಪದಿಂದ ನೋಡುತ್ತಾ, ಮುತ್ತು ಯಾಕೆ ಕೊಟ್ಟೆ ನೀನು ಎಂದು ಭಯಭೀತಳಾಗಿ ನೋಡುತ್ತಿರುವ ಕೃತಿಕಾ ಬೆನ್ನಿನ ಮೇಲೆ ಕೋಲಿಂದ ಹೊಡೆಯುತ್ತಿದ್ದರೆ, ಹೊಡಿಬೇಡಿ ಸರ್, ಅಮ್ಮ ಎಂದು ಕಿರುಚುತ್ತಾ ರೌಂಡಾಗಿ ಓಡುತ್ತಿದ್ದಾಳೆ ಕೃತಿಕಾ. ಆಕೆಯ ಹಿಂದೆಯೇ ಓಡುತ್ತಾ, ಎಷ್ಟು ಧೈರ್ಯವಿದ್ದರೆ ನನಗೆ ಕಿಸ್ ಕೊಡ್ತೀಯಾ ಎಂದು ವಿಜಯ್ ಕೋಲಿಂದ ಬೆನ್ನಿನ ಮೇಲೆ ಹೊಡೆಯುತ್ತಿದ್ದಂತೆ ಊಹಿಸಿಕೊಂಡು ಅಮ್ಮೋ ಎಂದು ಬೆಚ್ಚಿಬಿದ್ದು ಕಲ್ಪನಾ ಲೋಕದಿಂದ ಹೊರಬಂದಳು. ನಿಜವಾಗ್ಲೂ ಅಷ್ಟೊಂದು ವೈಲೆಂಟಾಗಿ ಬಿಹೇವ್ ಮಾಡ್ತಾರಾ? ಕಿಸ್ ಯಾಕೆ ಕೊಟ್ಟೆ ಅಂತ ಕೂಲಾಗಿ ಕೇಳಿದರೆ ಚೆನ್ನಾಗಿರುತ್ತದೆ. ಆಗ ಹಾಯಾಗಿ ನನ್ನ ಮನಸ್ಸಿನ ಮಾತನ್ನು ಹೇಳಬಿಡಬಹುದು. ಮಾತುಗಳಲ್ಲಿ ಯಾವ ರೀತಿ ಹೇಳಬೇಕು ಅಂತ ಅರ್ಥವಾಗದೆ ಮುತ್ತಿನ ರೂಪದಲ್ಲಿ ಹೇಳಿದೆ. ಆದರೆ ಈ ಹುಚ್ಚು ಕೆಲಸದಿಂದ ಮನಸ್ಸಿನ ಮಾತು ಹೇಳುವುದು ಪಕ್ಕಕ್ಕೆ ಇಟ್ಟರೆ ನನ್ನ ಜೊತೆ ಮಾತನಾಡುವುದು ಕೂಡ ಬಿಟ್ಬಿಡ್ತಾರೇನೋ. ಏನಾದರೂ ಆಗಲಿ, ಮಹಾ ಅಂದರೆ ಬೈತಾರೆ, ಇಲ್ಲ ಅಂದರೆ ಹೊಡೀತಾರೆ, ಪರವಾಗಿಲ್ಲ, ಸಹಿಸಿಕೊಳ್ಳುತ್ತೇನೆ. ಆದರೆ ಎಂತಹ ಪರಿಸ್ಥಿತಿಗಳಲ್ಲೂ ನನ್ನ ಮನಸ್ಸಿನ ಮಾತನ್ನು ಹೇಳೇ ಹೇಳ್ತೀನಿ ಎಂದು ಪ್ರತಿಜ್ಞೆಯನ್ನು ಮಾಡಿದಳು. ಅಷ್ಟರಲ್ಲೇ ವಿಜಯನ ಗಂಭೀರವಾದ ಮುಖ ನೆನಪಿಗೆ ಬಂದು, ಇದು ಆಗುವ ಕೆಲಸನೇನಾ ಎಂದು ನಿರುತ್ಸಾಹದಿಂದ ತಲೆ ಹಿಡಿದುಕೊಂಡು, ವಿಜಯ್ ಸರ್, ಈ ಮುಗ್ಧಳ ಮೇಲೆ ಸ್ವಲ್ಪ ಸಹಾನುಭೂತಿ ತೋರಿಸಬಹುದಲ್ವಾ ಎಂದು ಪಪ್ಪಿ ಪೇಸ್ ಇಟ್ಟುಕೊಂಡು ನೋಡುತ್ತಿರುವ ಕೃತಿಕಾ, ಕೃತಿ ಎಂದ ತನ್ನ ತಾಯಿ ಸುಗುಣ ಕೂಗಿಗೆ ಆಲೋಚನೆಗಳಿಂದ ಎಚ್ಚೆತ್ತು ಹಿಂದಕ್ಕೆ ತಿರುಗಿ ನೋಡಿದಳು. ಏನೇ ಈ ಅವತಾರ, ಇಷ್ಟೊಂದು ಬಿಸಿಲಲ್ಲಿ ಬೆಡ್ಶೀಟ್ ಹೊಚ್ಚಿಕೊಂಡು ಕುಳಿತುಕೊಂಡಿದ್ದೀಯಾ ಎಂದು ಬೆಡ್ಶೀಟನ್ನು ಎಳೆದು ಬಿಟ್ಟಳು. ನನ್ನ ಬೆಡ್ಶೀಟ್ ಸ್ಟೋರಿ ಮತ್ತೆ ನೀನೇನು ಇವತ್ತು ಬೇಗ ಬಂದು ಬಿಟ್ಟಿದ್ದೀಯಾ ಸಂದೇಹದಿಂದ ನೋಡುತ್ತಾ ಕೇಳಿದಳು ಕೃತಿಕಾ. ಇವತ್ತು ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಅಲ್ವಾ, ನಿಮ್ಮ daddy best friend Raghavendra uncle ಮಗಳ ಮದುವೆಗೆ? ಅಲ್ಮೋರಾದಲ್ಲಿ ಲಗೇಜ್ ಬ್ಯಾಗನ್ನು ತೆಗೆಯುತ್ತಾ ಹೇಳಿದಳು ಸುಗುಣ. ಮದುವೆಗೆ ಬೆಂಗಳೂರಿಗೆ ಹೋಗ್ತಾ ಇದ್ದೀವಾ? ಮತ್ತೆ ನನ್ನ ಮನಸ್ಸಿನ ಮಾತು? ಯಾವುದೋ ಲೋಕದಲ್ಲಿ ಇದ್ದು ಫ್ಲೋನಲ್ಲಿ ಅಂದುಬಿಟ್ಟ ಕೃತಿಕಾ ಕಡೆ ಅನುಮಾನದಿಂದ ನೋಡುತ್ತಾ ಮನಸ್ಸಿನ ಮಾತೇನು ಎಂದು ಕೇಳಿದಳು ಸುಗುಣ. ಅಂದರೆ ಅದು ಆ ಮನಸ್ಸಿನ ಮಾತು ಅಲ್ಲ ಮಮ್ಮಿ, ಡಬಲ್ ಕಾ ಮೀಠ ಎಂದು ಕವರಿಂಗ್ ಮಾಡಿಬಿಟ್ಟಳು. ನೀನು ನಿನ್ನ ಸ್ವೀಟ್ಸ್ ಹುಚ್ಚು, ಬಾಕ್ಸ್ನಲ್ಲಿ ತಗೊಂಡು ಹೋಗೋಣ ಬಿಡು. ಈಗ ನೀನು ಫಾಸ್ಟಾಗಿ ರೆಡಿಯಾಗು, ಒಂದು ವಾರಕ್ಕೆ ಆಗುವಷ್ಟು ಬಟ್ಟೆಗಳನ್ನು ಜೋಡಿಸಿಕೊ. ವೀಕೆಂಡ್ ಅಲ್ವಾ, ನಮ್ಮ ಊರಿಗೂ ಸಹ ಹೋಗಿ ಬರೋಣ.
ಸುಗುಣ ಮಾತುಗಳಿಗೆ ಒಂದು ವಾರನ ಬೆರಗಾಗಿ ನೋಡುತ್ತಾ, ಮತ್ತೆ ನನಗೆ ಹೇಳಲೇ ಇಲ್ವೇ ಎಂದು ಕೇಳಿದಳು. ರಾತ್ರಿ ಹೇಳ್ದೆ ಅಲ್ವಾ, ನೀನೇ ಕೇಳಿಸಿಕೊಂಡಿರಲ್ಲ. ಹೌದಾ, ಹೇಳೇ ಇರ್ತೀಯ ಬಿಡು, ನನ್ನ ಕಿವಿಗಳಿಗೆ ಕೇಳಿಸಿರುವುದಿಲ್ಲ. ಮೊದಲೇ ನಮ್ಮ ಗಮನ ಬೇರೆ ಹತ್ತಿರ ಇದೆ ಅಲ್ವಾ ಅಂತ ಅಂದುಕೊಳ್ಳುತ್ತಿದ್ದರೆ ಬೇಗ ರೆಡಿಯಾಗಿ ಚಿನ್ನೂನ ಕರೆದುಕೊಂಡು ಅಣ್ಣನವರು ಸಹ ಬಂದ್ಬಿಡ್ತಿದ್ದಾರೆ ಎಂದು ಲಗೇಜ್ ಬ್ಯಾಗ್ ತೆಗೆದುಕೊಂಡು ಬಟ್ಟೆಗಳನ್ನು ಜೋಡಿಸಿಕೊಳ್ಳುವುದಕ್ಕೆ ತಮ್ಮ ರೂಮ್ನೊಳಕ್ಕೆ ಹೋದಳು ಸುಗುಣ. ಕೃತಿಕಾ ನಿಶಕ್ತಿಯಿಂದ ತಲೆ ಹಿಡಿದುಕೊಂಡು, ಛೆ, ಏನೋ ಮಾಡೋಣ ಅಂತ ಅಂದುಕೊಂಡರೆ ಇನ್ನೇನೋ ಆಯಿತು. ಒಂದು ವಾರ ವಿಜಯ್ ಸರ್ನನ್ನು ನೋಡದೆ ಇರಬೇಕಂದ್ರೆ ಕಷ್ಟ ಅಲ್ವಾ? ಆದರೆ ಏನು ಮಾಡೋಣ, ತಪ್ಪದು ಅಂತ ಅಂದುಕೊಳ್ಳುತ್ತಾ ಫ್ರೆಶ್ ಆಗುವುದಕ್ಕೆ ಹೋದಳು. ಮುಂದೆ ಏನು ನಡೆಯುತ್ತದೆ ಎನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.